ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Vijayanagara ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಮಾಚಿಹಳ್ಳಿಯಲ್ಲಿ ಸಾಗುವಳಿ ಮಾಡಿದ್ದ ಅರಣ್ಯ ಭೂಮಿಯನ್ನು ಅರಣ್ಯ ಇಲಾಖೆಯವರು ತೆರವುಗೊಳಿಸಿದ್ದರಿಂದ ರೈತ ಮಹಿಳೆಯರು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಮಾಚಿಹಳ್ಳಿ ಸರ್ವೆ ನಂಬರ್ 382 ಭೂಮಿಯಲ್ಲಿ ತಾಳೆದಹಳ್ಳಿ ತಾಂಡದ 6 ಜನ ಹಾಗೂ ಮಾಚಿಹಳ್ಳಿ ಕೊರಚರ ಹಟ್ಟಿಯ ಒಬ್ಬ ವ್ಯಕ್ತಿ ಒಟ್ಟು 7 ಜನರು ಸಾಗುವಳಿ ಮಾಡಿ ಬಿತ್ತನೆ ಕೈಗೊಂಡಿದ್ದರು. ಈ ಕುರಿತು ವಲಯ ಅರಣ್ಯಾಧಿಕಾರಿ ರಾಜು ಗೋಂದಾಕರ್ ಮಾಹಿತಿ ನೀಡಿದ್ದು, ಅವರು ಸಾಗುವಳಿ ಮಾಡಿದ ಭೂಮಿ ಅರಣ್ಯ ಪ್ರದೇಶಕ್ಕೆ ಒಳಪಟ್ಟಿರುವುದರಿಂದ ಸಾಗುವಳಿ ಮಾಡಬೇಡಿ ಎಂದು ಹೇಳಿದರೂ ಕೇಳಲಿಲ್ಲ. ಆದ್ದರಿಂದ ಜುಲೈ 27ರಂದು 7 ಜನರ ವಿರುದ್ಧ ಅರಣ್ಯ ಇಲಾಖೆಯಲ್ಲಿ ದೂರು ದಾಖಲಾಗಿತ್ತು. ಆದರೂ ಅವರು ಅಕ್ರಮ ಬಿತ್ತನೆ ಮಾಡಿದ್ದರಿಂದ ಆಗಸ್ಟ್ 1 ಮತ್ತು 2ರಂದು ಪೊಲೀಸರ ರಕ್ಷಣೆಯೊಂದಿಗೆ ತಹಸೀಲ್ದಾರ್ ಸಮ್ಮುಖದಲ್ಲಿ ಅಂದಾಜು 40ರಿಂದ 45 ಎಕರೆ ಭೂಮಿಯಲ್ಲಿ ಬೆಳೆ ನಾಶಪಡಿಸಿ ತೆರವುಗೊಳಿಸಿದೆವು ಎಂದು ತಿಳಿಸಿದರು. ಅರಣ್ಯ ಇಲಾಖೆ ಅಧಿಕಾರಿಗಳ ದೌರ್ಜನ್ಯದಿಂದ ಬೇಸತ್ತ ದಲಿತ ರೈತ ಮಹಿಳೆಯರು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಮಾಚಿಹಳ್ಳಿ ಕೊರಚ ಹಟ್ಟಿಯ ಲೋಕಮ್ಮ, ದುರ್ಗಮ್ಮ ಇಬ್ಬರು ಹೊಲದಲ್ಲಿಯೇ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಗ್ರಾಮಸ್ಥರು ಕೂಡಲೇ ಅವರನ್ನು ಹರಪನಹಳ್ಳಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದರಿಂದ ಅಪಾಯದಿಂದ ಪಾರಾಗಿದ್ದಾರೆ ಎನ್ನಲಾಗಿದೆ. ಬೆಳೆ ನಾಶ ಮಾಡಿರುವುದು ಸರ್ವೆ ನಂಬರ್ 31 ಬಿ ಇದ್ದು, ಇದು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿರುತ್ತದೆ. ಸಕ್ರಮಗೊಳಿಸಿಕೊಳ್ಳಲು 1991ರಿಂದ ಅರ್ಜಿ ಸಲ್ಲಿಸುತ್ತಾ ಬಂದಿದ್ದಾರೆ. ಆದರೂ ಸಕ್ರಮಗೊಳಿಸಿಲ್ಲ. 382 ಸರ್ವೆ ನಂಬರ್ ಕೂಡ 1991ರಿಂದ ಹಕ್ಕುಪತ್ರಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. 98ರಲ್ಲಿ ಅದೇ ಸರ್ವೆ ನಂಬರ್ನಲ್ಲಿ ಹಲವರಿಗೆ ಹಕ್ಕುಪತ್ರ ನೀಡಿದ್ದಾರೆ. ಇದೀಗ ದಿಢೀರ್ 12 ಜೆಸಿಬಿ ಬಳಸಿ ಬೆಳೆ ನಾಶ ಮಾಡಿದ್ದಾರೆ ಎಂದು ಬಿಜೆಪಿ ಎಸ್ಸಿ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಎಸ್ಪಿ ಲಿಂಬಿಯಾ ನಾಯಕ್ ಆರೋಪಿಸಿದ್ದಾರೆ.
1000 ಎಕರೆ 1500 ಎಕರೆನೂ ಪಟ್ಟ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ.
ಅಲ್ಲ, ಏನಾರು ಇರ್ಲಿ, ಅವ್ರು ಅದಕ್ಕೆ ಮುಂಚೆ ನೋಟಿಸ್ ಕೊಡ್ಬೇಕು, ನಿಮ್ಮನ್ನೆಲ್ಲ ತಿಳಿಸ್ಬೇಕು.
ರೆಸ್ಪಾನ್ಸ್ ಮಾಡಲಿಲ್ಲ.
12, 14 JCB ತಗೊಂಡ್ ಬಂದು
ಒಮ್ಮೆ 10 ಏನಂತ ಧೈರ್ಯ ಕೊಡ್ಬೇಕು ನಮ್ಗೆ? ಏನ್ ಧೈರ್ಯ
ನೋಡಿದ್ರು ಬೆಳೆ ಎಲ್ಲ ಬಂದಿರೋದೆಲ್ಲ
ಸ್ಪಾಟಿಗೆ ತಹಸೀಲ್ದಾರ್ ಅದಾರೆ, ಅವ್ರು ಫಾರೆಸ್ಟ್ನವ್ರಿಗೆ ಕೇಳ್ರಿ, MLA ಕೇಳ್ರಿ.
ಮಕ್ಕಳು ಸಾಕಿದಂಗ ಸಾಕಿದಂಗ ಸಾಕಿದಾಗ
ತಹಸೀಲ್ದಾರ್ ಅವರು ನ್ಯಾಯ ಊಟ ಮಾಡಿ
ಬಾರಿ ಕಷ್ಟ ಆಗಿತ್ತು ನಮ್ಗೆ.
ಮಾಡ್ಬೇಡ್ರಿ, ಧೈರ್ಯವಾಗಿರ್ರಿ.
ಏನ್ ಧೈರ್ಯ ಆಗಿರೋದು?
ಮಾಡ್ಬೇಡ್ರಿ, ನಿಮ್ ಜೊತೆ ನಾವೆಲ್ಲ ಇರ್ತೀವಿ.
ಇಷ್ಟಕ್ಕೊಂದು ಮಾಡಿ ದರೋಡಿ ಮಾಡಿದ್ರೆ ಇನ್ನು ಧೈರ್ಯವಾಗಿರತ್ತ. ಧೈರ್ಯ ಏನ್ ಧೈರ್ಯ ಬಂತಪ್ಪ ನಮ್ಗೆ?
ತಗೋಬೇಕಮ್ಮ, ಮತ್ತೆ ಇಲ್ದಿದ್ರೆ ಏನ್ ಮಾಡ್ತೀರಿ? ಈಗ ಮಕ್ಕಳು ಇರ್ತಾರೆ, ಹಿಂದೆಲ್ಲ ಕುಟುಂಬ ಇರ್ತಾರಲ್ಲ, ಮತ್ತೆ ನೀವು ಪಾಯ್ಸನ್ ತಗೊಂಡ್ ಸತ್ತು ಹೋಗ್ಬಿಟ್ರೆ ಅದು ವಾಪಸ್ ಬಂದ್ಬಿಡುತ್ತಾ?
ಅವ್ರ ಸಲುವಾಗಿ ಜೀವ ಇರೋದು. ಬರೋದಿಲ್ಲ. ಈ ಹೊಲ ಹೋಗ್ಬಿಟ್ರೆ ಮತ್ತೆ ನಾವೆಲ್ಲಿ ಜೀವ ನಾವ್ ಮಾಡ್ತೀವಿ, ನಾವ್ ಮಾಡ್ತೀವಿ ಅಂತ ಮಕ್ಳು
ಹೋರಾಟ ಮಾಡ್ಬೇಕು, ಹೋರಾಟ ಮಾಡ್ಬೇಕು, ಪಡ್ಕೋಬೇಕು ನಾವೇ.
ಮಾಡ್ಬೇಕಂತವ ಅವ್ರಿಗೆ ತರ್ಬೇಕು.
ಅದಕ್ಕೆ ನಾವು ಹೋರಾಟ ಮಾಡ್ಬೇಕು, ಸರ್ಕಾರ ಕಣ್ಣು ಕಿವಿ ತೆರೆಸೋರು ಹೋರಾಟ ಮಾಡ್ಬೇಕು ನಾವು.
ಏನ್ ಹೋರಾಟ ಮಾಡೋದು?
ನಮ್ ಹಕ್ಕಲ್ಲ, ನಾವು ಹಕ್ ಪಡ್ಕೊಳಕ್ ಮಾಡ್ಲೇಬೇಕು ಮತ್ತೆ.
ಏನ್ ಮಾಡ್ಲೇಬೇಕಂದ್ರೆ ಇನ್ನೇನ್ ಕೊಡ್ತಾರ? ಇನ್ ಯಾವಾಗ ಕೊಡ್ತಾರ? ಪಾಣಿನ ಮತ್ತೆ ಇದು ಮಾಡಕತ್ತಿದಾರ. ಈಗ ಅವ್ರೇ ಇವ್ ಮಾಡಕತ್ತಿದಾರ.
30 ವರ್ಷ ಆಯ್ತು ಮಾಡಿಸಿ, ಈಗಲೇ ಮಾಡಿಲ್ಲ. ಒಂದ್ 7-8 ಮಂದಿ ಅದಾವಿ, ಒಬ್ರು ಇಬ್ರು ಮಾಡಿಲ್ಲ. ನಾವೆಲ್ಲಾರು ಕೂಲಿ ಮಾಡಾರ.
ಅವ್ರಿಗೆ ಅಧಿಕಾರಿಗಳಿಗೆ ಬೇರೆ ಕೆಲಸ ಇಲ್ಲಮ್ಮ.
ನಮ್ಗೆ
ಬೇರೆ ಈಗ SC ST ಆದ್ರೆ ದೌರ್ಜನ್ಯ ಮಾಡಿದ್ರೆ ಸುಮ್ನೆ ಸಹಿಸ್ಕೊಂತಾರೆ ಅಂತ ಹೇಳಿ.
ಅವಾಗೆಲ್ಲ.
ರೈತ ಬೆಳೆ ಈಗ ಹಾಳು ಮಾಡ್ಬಿಟ್ಟು ನಾವು ಜೀವನ ಇಟ್ಕೊಂಡು ಏನ್ ಮಾಡಕ್? ನಾವು 5-6 ಮಂದಿ 7-8 ಮಂದಿ ಮಾಡಿದ್ವಿ, ಒಬ್ಬರೇ ಮಾಡಿದ್ದಿಲ್ಲ. ಅದನ್ನೆಲ್ಲ ತಕೊಂಡ್ಬಂದ್ರೆ ನಾ ಏನ್ ಜೀವನ ಮಾಡಕ?
ಅಲ್ಲ, ಈಗ ಬಿತ್ತಿದ್ದನ್ನೆಲ್ಲ ಕೆಡಿಸಿದ್ದಾರೆ.
ಬಿತ್ತಿದ್ದು ಇಷ್ಟೇ ಇಷ್ಟೇ ಹತ್ರ ಇತ್ತು.
ಎಷ್ಟು ವರ್ಷದಿಂದ ಮಾಡ್ತಿದ್ರು ಹೊಲನ?
30 ವರ್ಷ ಆಯ್ತು ಮಾಡಿ.
30 ವರ್ಷ.
ಅವಾಗ ಎಲ್ಲಿಗೆ ಹೋಗಿದ್ರು ಅವರು ಮಾಡಕಾರ?
ನಿಮಗೆ ಬೇರೆ ಹೊಲ ಇಲ್ಲ?
ಇಲ್ಲಪ್ಪ, ಇಲ್ಲಿ ಇಲ್ಲ. ನಾವು ಆಗ ಜೀವನ ನಮ್ಗೆ ಕೂಲಿ ಮಾಡ್ಬೇಕು, ತಿನ್ಬೇಕು. ನಮ್ಮ ಯಜಮಾನ್ರು ಇಲ್ಲ, ಒಬ್ಬನ.
ಎಷ್ಟು ಜನ ಮಕ್ಕಳು? ಯಜಮಾನ್ರಿಲ್ಲ?
ಇಲ್ಲ, 30-40 ವರ್ಷ ಆಯ್ತು ನಮ್ಮ ಯಜಮಾನ್ ತೀರ್ಕೊಂಡು.
ಯಾರು ಬಂದು ಕೆಡಿಸಿದ್ರಮ್ಮ ಬೆಳೆಯೆಲ್ಲ?
ತಹಸೀಲ್ದಾರ್, ಆಫೀಸರ್ ಎಲ್ಲರೂ ಬಂದಿದ್ರು.
ತಹಸೀಲ್ದಾರರು.
BAP BSc ಎಲ್ಲರೂ ಬಂದಿದ್ರು.
ಯಾರು?
ಎಷ್ಟು ಕಾಲ್ ಕಡ್ಕೊಂಡು ಇಟ್ಕೊಂಡ್ರೆ ಬಿಡ್ರಿ, ಎಲ್ಲರೂ ಬಂದಿದ್ರು.
ತಹಸೀಲ್ದಾರ್ ಬಂದಿದ್ರ? ಫಾರೆಸ್ಟ್ ಬಂದಿದ್ರ?
ಎಲ್ಲರೂ ಬಂದಿದ್ರು. ಒಂದು 20 ಮಂದಿ ಅಲ್ಲ, 100 ಮಂದಿ ಬಂದಿದ್ರು ಅವರು. ಒಂದು ಪೊಲೀಸ್ನವರು ಎಲ್ಲರೂ ಬಂದಿದ್ರು.
ಪೊಲೀಸ್ನವರು ಏನು ನಿಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರ?
ಮಾಡಿದ್ರು. ಇದು JCB ಇಲ್ಲಿ ಕುಂತ್ಕೊಂಡ್ರೆ ಎಳ್ದು ಹಾಕಿದ್ರು ಅವ್ರು. ಇಷ್ಟಕ್ಕಂದ್ರೆ ಮೈ ಮುಟ್ಟಿಲ್ಲ, ಹಿಂದೆ ಹೇಳ್ಕೊಂಬಂದು ಹಿಂಗೆ ಕುಂದ್ರಿಸಿದ್ರು.
ನಿಮ್ಗೇನು ಮೈ ಮುಟ್ಟಿ ಇದು ಮಾಡಿದ್ರ?
ಬೇಡ ಇಲ್ಲಿ ಕುಂದ್ರ ಬೇಡ, ಕುಂದ್ರ ಬೇಡ ಅಂತ ನನ್ನ ಜೀವ ಮುಚ್ಚಿಬಿಡು ಇಲ್ಲ ಅಂತ ಹೇಳಿದ್ದೆ ನಾನು ಅವಾಗ. ನಾನು ಇಲ್ಲೇ ಮುಚ್ಚಿಬಿಡ್ರಿಪ್ಪ, ನಾ ಬರೋದಿಲ್ಲ, ನನ್ಗೆ ಹೊಲ ಬೇಕು ಅಷ್ಟೇ.
ಹೊಡೆದ್ರ ನಿಮಗೆ ಅವರು?
ನಾ ಹೊಡೆದಿಲ್ಲ ಹೊಡೆದಿಲ್ಲ. ಇಷ್ಟು ನನಗೆ ಜೀವನನ ಬೇಡ ಅಂತ ನಾನು ಕುಡ್ದದ್ದು.
ಅಲ್ಲ, ನೀವು ಪಾಯ್ಸನ್ ಯಾಕೆ ತಗೋಬೇಕು? ನಮ್ದು ಹೊಲ, ನಾವು ಬಿತ್ತಾ ಇದ್ದೀವಿ, ನಮ್ಮ ತಂದೆ ತಾಯಿ ಗಂಡನ ಕಾಲದಿಂದ ಮಾಡ್ಕೊಂಡು ಬಂದೀವಿ ಅಂತ ನೀವು ಎದುರಿಸ್ಬೇಕು.
ಹೇಳಿದೀವಿ, ಬಿತ್ತಕರ ಇಲ್ಲಾಗಿದ್ರು ಅವರು. ಈಗ ಮಾಡಿ ಹೌದು ಮಾಡಿದ್ವಿ.
ನೀವು ಅದನ್ನ ಪಾಯ್ಸನ್ ತಗೊಂಡ್ರೆ.
ಎದುರ್ಸಂಗಿಲ್ಲ ಅವ್ರು, ಎದುರಿಸಿದ್ರೆ ಕೇಳಲ್ಲ, ಹೊಡಿತಾರ ಬಡಿತಾರ ಎಲ್ಲಾರು, ಬಿಡಂಗೆ ಇಲ್ಲ. ಗಂಡ್ಮಕ್ಳು ಹೆಣ್ಮಕ್ಳು ಅವರು, ಪೊಲೀಸರು ಎಲ್ಲಾರು ಬಂದಿದ್ರು ಅವರು. ಎಲ್ಲಾರು ಬಂದು ಕೇಳಿ ಬ್ಯಾಡ ಬೆಳಿ ಇಷ್ಟು ಇಷ್ಟು ಎತ್ತರ ಐತಿ, ಬ್ಯಾಡ ಬ್ಯಾಡ, ಇದು ಒಂದು
ಬೇಡ ಅಂದ್ರೆ ಇದು ಮಾಡಲಿಲ್ಲ.
ಇವ್ರಿಗೆ ಕೇಳಿ ಸರ್ ಇವ್ರಿಗೆ.
ತಿಂಗಳು 2 ತಿಂಗಳು ಕೇಳಿಸ್ಬೇಡ್ರಿ ಅಂತ ಹೇಳಿದ್ವಿ. ಹಂಗಾದ್ರೂ ಮಾತು ಕೇಳಿಲ್ಲ ಅವರು, ಮಾತು ಕೇಳಿಲ್ಲ.
ಎಷ್ಟ್ ಜನ ಇದ್ರಮ್ಮ ನೀವು ರೈತರಲ್ಲಿ?
ನಾವು ರೈತರು ಒಂದು 10-12 ಜನ ಇದ್ವಿ. ಒಂದು 20-30.
ಎಲ್ಲರ ಬೆಳೆ ಹಂಗೆ ಕೆಡಿಸಿದ್ದಾರೆ.
ಎಲ್ಲರೂ ಬೆಳೆ ಹಿಂಗೆ ಹೋಗೈತಿ, ಎಲ್ಲರೂ ಬೆಳೆ ಬರೀ ಬೆಳೆ ಹಾಕಿದ್ದೆ ಕೆಡ್ಸಕತ್ಯಾರ.
ಇಲ್ಲ, ಫಸಲಿಗೆ ಬಂದಿತ್ತು.
ಫಸಲಿ ಬಂದೈತಿ. ಒಂದ್ 2 ತಿಂಗಳು ಅರ್ದಿದ್ರ ಅವ್ರ ಭೂಮಿ ಅವರ ತಕೋಬೇಕು.
ಒಂದು ತಿಂಗಳ.
ನಾವು ತಪ್ಪು ಮಾಡಿದೇವೆ ಇಲ್ಲ ಅಂತ ಹೇಳಿಲ್ಲ, ಅವ್ರ ಭೂಮಿ ಅವರ ತಕೋಬೇಕಿತ್ತು. ಅದು ಬೇಡ ಅಂತ ತಿಳಿತೆ.
ಇಲ್ಲ, ಸುಮಾರು 30-40 ವರ್ಷದಿಂದ ಹೊಡೆದುವಾಗ ಅವ್ರೇನ್ ಕಸ್ಕೊಂತಾರೆ, ನಿಮ್ ಭೂಮಿನ ಯಾರು ಕಸ್ಕೊಳಕ್ ಬರಲ್ಲ.
ಆವಾಗ ಮತ್ತೆ ಕಸ್ಕೊಂಡ್ಬಿಟ್ರಲ್ರಿ ಇವಾಗ.
ಇಲ್ಲ, ಏನ್ ನೀವೇನು ಹೆದರ್ಬೇಡ್ರಿ.
ನಾವೇನು ಎದ್ರದಪ್ಪ, ಜೀವನನ ತೆಗಿಯಕಚ್ಚಾರ ಅವರು.
ನೀವು ಹಂಗೇನ್ ಪಾಯ್ಸನ್ ಇಂಥವ್ ಮಾಡಕ್ ಹೋಗ್ಬೇಡ್ರಿ, ನಿಮ್ ಜೊತೆ ನಾವೆಲ್ಲ ಇರ್ತೀವಿ.
ಏನ್ ಇರೋದಪ್ಪ, ಇಂಥದೆಲ್ಲ ಮಾಡಿಬಿಟ್ರೆ ಜೀವನ ಹೋಗ್ಬಿಡ್ತೈತಿ. ಏನಾಯ್ತು ಇದ್ರಾಗ ಮಾಡೋದು?
ಮಕ್ಕಳು ಏನ್ ಮಾಡ್ತಾರಮ್ಮ?
ಮಕ್ಳು ಕೂಲಿ ಮಾಡ್ತಾನೆ, ಜೀವ ಓದಿಸಿ ಓದಿಸಿದೆ ಒಬ್ಬಕ್ಕೆ ಕೂಲಿ ಮಾಡಕಚ್ಚಾರ. ಮಗನಿಗೇನು ಕೆಲಸ ಇಲ್ಲ. ಮಗನಿಗೆ 3 ಮಕ್ಳು ಅದಾವ, ಅವಳ ಜೀವನ ಮಕ್ಳು ಅದಾವ, ಇಟ್ಟಿಟ್ಟು ಅದಾವ. ಅವ್ರ ಜೀವನ ಹೆಂಗ್ ಮಾಡಕ್ ನಾವು?
ಅವ್ರು ತಹಸೀಲ್ದಾರಿಗೆ ಹೇಳ್ಬೇಕಿತ್ತು, ನಾವೇನ್ ಮಣ್ ತಿನ್ನಲ್ಲೇನ್ರಿ ಬೆಳೆದಿರೋ ಬೆಳೆನ ನೀವ್ ಈ ರೀತಿ ಮಾಡಿದ್ರೆ?
ಹೇಳಿದ್ವಿ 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 ಹೇಳಿದ್ವಿ, ಎಲ್ಲ ಹೇಳಿದೀವಿ. ಹೇಳಿದ್ರೆ ಕೇಳ್ಬಾರ್ದು ಅವ್ರು.
ಅವರೇ ನಿಂತಿದ್ದು ಓಡಿಸಿದ್ರು,
ಅವರೇ ನಿಂತು ಓಡಿಸಿದ್ರು. ಈ ಶಾಸಕರು ಎಲ್ಲರೂ ಇದ್ರು, ಪೊಲೀಸರು, AC, DC ಎಲ್ಲರೂ ಬಂದಿದ್ರು.
ಅವ್ರ ಜೊತೆ ಇವ್ರು ಫಾರೆಸ್ಟ್ನವ್ರು ಇದ್ರು.
DC ಇಲ್ಲ.
BS.
DC ಬಂದಿಲ್ಲ, AC ಬಂದಿದ್ರು.
ಅವ್ರಿಗೆ ಗೊತ್ತಿಲ್ಲ.
ಫಾರೆಸ್ಟ್ನವ್ರು.
ಎಲ್ಲರೂ ಬಂದಿದ್ರು. ಇಷ್ಟಕ್ಕೊಂದು ಮಾಡ್ತಾರ ಅವ್ರು.
ಹದ್ದುಬಸ್ತ್ ಮಾಡಿಕೊಡ ಅಂತ ಹೇಳಿ.
ಹದ್ಬಸ್ತ್ ಮಾಡ್ಕೊಡ್ಬೇಕು ನಮ್ಗೆ. ಭೂಮಿ ಬೇಕೇ ಬೇಕು ನಮ್ಗೆ. ನಾವ್ ಯಾವ್ದ್ರ ಮಾಡಿ ಜೀವನ ಮಾಡೋದು.
ಅಲ್ಲ, ನೀವೆಲ್ಲ ಅರ್ಜಿ ಕೊಟ್ಟಿರೋದಿದ್ದು, ನೀವೆಲ್ಲ ಅಷ್ಟು ಟೈಮ್ ಓಡಾಡ್ತಿದ್ರು, ಈಗ ಬಂದ್ ಏಕಾಏಕಿ ಯಾಕಂಗ್ ಮಾಡಿದ್ರು?
ಅವ್ರಿಗೆ ಹೇಳಿಲ್ಲ ಇಂತ ಮಾಡ್ತೀವಿ ಅಂತ ಹೇಳಿಲ್ಲ, ಗೊತ್ತಾಗ ಹೇಳಿಲ್ಲ ನಮ್ಗೆ. ಒಟ್ಟು ಬಂದು ಒಮ್ಮರಿಗೆ ಬಂದು JCB ದರೂರ್ ಮಾಡಿದ್ರು.
ಸುಮ್ನೆ ಏಕಾಏಕಿ ಬಂದು JCB ಕದ್ರಮ್ಮ? ಎಷ್ಟು JCB ಇದ್ವು?
ಒಂದ್ 12 JCB ಇತ್ತು 12.
ಒಂದೇ ಟೈಮಿಗೆ ಬಂದು ಎಲ್ಲ ಕೆಲ್ಸ
ಒಂದೇ ಟೈಮ್ಗೆ ಏನೇನು ಹೇಳಿಲ್ಲ. ಒಂದೇ ಟೈಮ್ ಒಬ್ರು ಹಿಂಗ್ ಗುದ್ದದ ಪೈರ, ಇನ್ನೊಬ್ರು ಮೊನ್ನೆ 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 ನಿನ್ನೆ ಇನ್ನೂ ಆಯ್ತು ಹೊಲ್ದಾಗ.
ಯಾವಾಗ ಬಂದಿದ್ರು ಮೊದಲು? ಮೊನ್ನೆ JCB ಮಾಡ್ತಾ ಇದ್ದಾರೆ.
ಇನ್ನೂ ಮಾಡ್ತಾರ.
ಆಯ್ತು, ಧೈರ್ಯವಾಗಿರಮ್ಮ, ನಿಮ್ ಜೊತೆ ಎಲ್ಲ ಇರ್ತೀವಿ.
ಏನಿರಲ್ಲಪ್ಪ, ಏನಿರೋದು ಏನಿರೋದು? ಜೀವನ ಹೋದ್ಮೇಲೆ ಸಿಗ್ತೈತೆ, ಎಲ್ಲ ಕಳ್ಕೊಂಡಿವಿ. ಇನ್ನೇನಾಯ್ತು ಅದ್ರ ಭೂಮಿನ ಹೋದ್ಮೇಲೆ ಇನ್ನು ಎಲ್ಲಿ ಕೂಲಿ ಮಾಡಕ್ ನಾವು ಸಣ್ಣ ಮಕ್ಳು ಕರ್ಕೊಂಡ್
ಭೂಮಿ ಎಲ್ಲಿ ಹೋಗಲ್ಲ ಅದು. ನೀವು ಅಷ್ಟು ವರ್ಷ ಮಾಡ್ಕೊಂಡ್ ಬಂದಿರಂದ್ರೆ ನಿಮ್ದೇ ಭೂಮಿ, ಯಾರು ಕಸ್ಕೊಳಕ್ ಬರಲ್ಲ.
ಭೂಮಿ ಐತಿ, ಭೂಮಿ 30 ವರ್ಷ ಆಯ್ತು. ಅಲ್ಲಿ ಅವಾಗ ಎಲ್ಲಿ ಹೋಗಿದ್ರಪ್ಪ ಮಾಡಾರವ್ರು? ಎಲ್ಲ ಮಾಡಿದಾವೆ. ಈಗ ಪಾಣಿ ಕೊಟ್ಟದಾರ. ಈಗ ಇಷ್ಟಕ್ಕೆ ಏಕ ದುಕ್ಲೆ ಬಂದು ಮಾಡ್ಬಿಟ್ರ ಯಾವ ಒಂದ್ ಮಾತು ಹೇಳಿಲ್ಲ, ಹಿಂಗ್ ಮಾಡ್ಬೇಡ ಅಂತ ಹೇಳಿಲ್ಲ. ಬೀಜ ಗೊಬ್ಬರ ಹಾಕಿ ಇಷ್ಟಕ್ಕೊಂದ್ ಲಾಸ್ ಮಾಡ್ಬಿಟ್ರೆ ಹಂಗ?
ಅವ್ರು ಹೇಳ್ಬೇಕಿತ್ತಲ್ಲ ತಹಸೀಲ್ದಾರ್, ಅನ್ನ ತಿನ್ಬೇಕಂದ್ರೆ ನಾವು ಬೆಳೆಸಿ ಕೊಟ್ಟ ಮೇಲೆ ತಿನ್ಬೇಕಪ್ಪ, ನೀನು ಬಂದಿರೋ ಬೆಳೆ ಹಾಳು ಮಾಡಬೇಡ ಅಂತ ಹೇಳಿ.
ಹೇಳಿದ್ವಿ, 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 ಎಲ್ಲಾರು ಹೇಳಿದ್ವಿ. ಹೇಳಿದ್ವಿ.
ಆದ್ರೂ ದೌರ್ಜನ್ಯ ಮಾಡಿದ್ರು.
ದುರ್ಜನ ಮಾಡಿದ್ರು. JCB ಒಳಗ ನಾವು ಮುಚ್ಚಿಬಿಡ್ರಿ ಅಂತ ಹೇಳಿದ್ವಿ. ಹಂಗಾದ್ರೆ ಕೈ ಹಿಡ್ದು ಬ್ಯಾಡಮ್ಮ ಬ್ಯಾಡಮ್ಮ ಅಂತ ಹೇಳಿದ್ರು.
ಏನ್ ಹೆಸರಮ್ಮ ನಿಮ್ದು?
ಲೋಕಮ್ಮ.
ಲೋಕಮ್ಮ. ಏನ್ ಕೂಲಿ ಮಾಡಿದ್ರು?
ಕೂಲಿ ಮಾಡ್ಯಾನ ಜೀವನ ಮಾಡಮ್ಮ. ಯಜಮಾನ್ರು ಇಲ್ಲ.
ಎಷ್ಟು ವರ್ಷ
ನನ್ ಮಗ 40 ವರ್ಷ ಆಯ್ತು ನಾನು ಯಾವ್ದು ಮಾಡ್ತೈತೆ ನಾಗರ ಪಡ್ತೈತೆ ಅಂದ್ರೆ ಹುಲ್ ಕೊಯ್ಯಕ್ ಹೋಗಿ.
ಹಾ.
ನಾವ್ ಹೆಂಗ್ ಜೀವನ ಮಾಡಕ್ಕು?
ಇಲ್ಲ, ದೇವ್ರು ಇರ್ತಾನೆ.
ಏನ್ ದೇವ್ರಪ್ಪ?
ನಾವೆಲ್ಲ ನಿಮ್ ಜೊತೆಗೆ ಇರ್ತೀವಿ, ಧೈರ್ಯವಾಗಿರ್ರಿ.
ಏನ್ ಧೈರ್ಯ ಆಗಿರೋದು?
ಇನ್ಮೇಲೆ ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ.
ಧೈರ್ಯ ಎಲ್ಲ ತೆಗೆದ್ಬಿಟ್ರಲ್ಲ, ಏನ್ ಧೈರ್ಯ ಆಗಿರ್ಬೇಕು? ಇಷ್ಟಕ್ಕೊಂದು ಹೊಲ ಎಲ್ಲ ಹಾಳು ಮಾಡ್ಬಿಟ್ರೆ ಮತ್ತೆ ಧೈರ್ಯ ಏನ್ ಬಂತದ್ರಾಗ?
ಇರ್ಲಿ ಇರ್ಲಿ, ನಿಮ್ ಜೊತೆ ಎಲ್ಲಾರು ಇರ್ತಾರೆ, ಎಲ್ಲಾರು ಇರ್ತಾರೆ, ನಾವೆಲ್ಲ ಇರ್ತೀವಿ.
ಜೀವನ ಏನ್ ಮಾಡಕ್ಕು? ಯಾರು ಇರೋದಿಲ್ಲ. ಜೀವ ಹೋದ್ಮೇಲೆ ಬರೋದು ಎಲ್ಲಾರು.
ನೀವು ನೋಡ್ಕೊಂಡು
ಜೀವ ಪ್ರಾಣ ಕಳೆದ ಮೇಲೆ ಬರೋದು ಎಲ್ಲಾರು. ಈಗ ಬರ್ತದಾರ ಎಲ್ಲಾರು.
ಈಗ ನಿಮ್ ವಿಷಯನೆಲ್ಲ ನಾವು ಸರ್ಕಾರದ ಮಟ್ಟದವರೆಗೂ ತಿಳಿಸ್ತೀವಿ.
ಸರ್ಕಾರ ತಿಳಿಸ್ಬೇಕು.
ನೀವು ಧೈರ್ಯವಾಗಿರ್ರಿ.
ನಮ್ಗೆ ಭೂಮಿ ಬೇಕು, ನಮ್ಗೆ ಭೂಮಿ ಬೇಕೇ ಬೇಕು. ದಿನ ಕೂಲಿ ಯಾರು ಯಾರು ಕೊಡ್ತಾರಪ್ಪ ನಮ್ಗೆ? ಎಲ್ಲಿ ಕೂಲಿ ಮಾಡಕ್ಕು? ಮಕ್ಳು ಕಟ್ಕೊಂಡು ಸಣ್ಣ ಮಕ್ಳು, ನಾವ್ ಎಲ್ಲಿ ಜೀವನ ಮಾಡಕ್ಕು? ನಮ್ಗೆ ಪರಿಹಾರ ಕೊಡ್ಲೇಬೇಕು. ಲಾಸ್ ಆಗಿದ್ದೆಲ್ಲ ನಮ್ಗೆ ಬೇಕು. ಲಾಸ್ ಆಗಿದ್ದೆಲ್ಲ ಕೊಡ್ರಿ ನಮ್ಗೆ. ನಿಮ್ ಭೂಮಿನ ತಗೊಳ್ರಿ.
ಮಾತಾಡ್ತೀವಿ ನಾವು ಕೂಡ ತಹಸೀಲ್ದಾರ್ ಮಾತಾಡ್ತೀವಿ.
ಮಾತಾಡ್ಸ್ಬೇಕು, ಮಾತಾಡ್ಸ್ಬೇಕು, ಮಾತಾಡ್ಸ್ಲೇಬೇಕು. ನಮ್ಗೆ ಭೂಮಿ ಬೇಕೇ ಬೇಕು.
ನೀವು ಧೈರ್ಯವಾಗಿರ್ರಿ, ಎಲ್ಲ ಮಾಡೋಣ ಅಂತ. ಯಾಕೆ ನಿಮ್ ಜೊತೆ ಇರ್ತೀವಿ ನಾವೆಲ್ಲ.
ಮಾಡ್ಬೇಕು,
ನೀವು ಚೆನ್ನಾಗಿ ನೋಡ್ಕೊಳ್ರಪ್ಪ.
ನೋಡ್ಕೊಂತೀವಿ.
ಸಾಲ ಮಾಡಿ ಮಾಡಿದ್ವಿ ಸರ್ ನಾವೆಲ್ಲ.
ಎಲ್ಲಿ
ಹಾ,
ಸಾಲ ಬಾಳ ಸಾಲ
ದುಡ್ಡು ತಂದ್
ನಿಮ್ಮ
ಆಗಿದೆ ಸರ್.
ಮಾಡಿದಾರೆ, ಬರೇ ಸಾಲ
ಹೆಸರೇನಮ್ಮ?
ದುರ್ಗಮ್ಮ
ಮಾಡಿದಾರೆ, ಬರೇ ಗೊಬ್ಬರ ಬೀಜ ಸಾಲ
ಹಾ, ಹಿಂದೆ ಅವರು
ನಮ್ಮ ತಂದೆ ಊರ್ರೆ.
ಮಾಡಿದ್ದೆಲ್ಲ.
ಹೌದಾ? ನೀವು ಎಷ್ಟು ವರ್ಷದಿಂದ ಮಾಡಿದ್ರಮ್ಮ ಜಮೀನು?
ಏನ್ ನಮ್ಮ ಅಪ್ಪ ನಮ್ಮ ಅವ್ವ ದುಡ್ದಿಟ್ಟಿದಿಲ್ಲ ಎಲ್ಲಾರು, ಬರೀ ಕೂಲಿ ಮಾಡ್ಬೇಕು ತಿನ್ಬೇಕು ನಾವು.
30 ವರ್ಷದಿಂದ.
ಹ್ಞೂ ಸರ್.
ಈಗ ಏನ್ ಮಾಡಿದ್ದಿಲ್ಲ, 30 ವರ್ಷ ಮಾಡಿದ.
ಎಷ್ಟು ಎಕರೆ ಮಾಡ್ಕೊಂಡಿರಮ್ಮ?
ಈಗ ನಾ ಹಿಂಗ್ ಮಾಡಿಬಿಟ್ರೆ ಬೆಳೆ ಹಿಂಗ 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 ಹೊಳಕ್ ಹೋದ್ರೆ ಕಾಣ್ತಿದ್ದಿಲ್ಲ.
ಮಕ್ಕಳಮ್ಮ?
ಮಕ್ಕಳು ನನಗೆ 4 ಜನ ಹೆಣ್ಮಕ್ಳು ಸರ್.
4 ಜನ ಹೆಣ್ಮಕ್ಳು.
ಹೆಣ್ಮಕ್ಳು ಅದಾರ.
ಮಾಡ್ಬೇಕು ಸರ್ ಅವ್ರೆಲ್ಲ.
ಮದುವೆ ಮಾಡಿಲ್ಲ?
ಇಲ್ಲ.
ಇದೇ ಜಮೀನ್ ನಿಮಗೆ?
ಅದೇ ಜಮೀನು, ನಾವು ಎಲ್ಲೆಲ್ಲಿ ಇಲ್ಲ ನಾವು.
ಬಹಳ ಸಾಲ ಐತಿ ಸರ್, ಸಾಲ ಮಾಡಿ ಮಾಡಿ.
ಸಾಲ ಮಾಡಿನ.
ನಿಮಗೂ ದೌರ್ಜನ್ಯ ಮಾಡಿ ಬಿಡಿಸಿದ್ರ?
ಹಾ?
ನಿಮಗೂ ದೌರ್ಜನ್ಯ ಮಾಡಿ ಬಿಡಿಸಿದ್ರ?
ಎಲ್ಲಾರು ಜನ ಮಾಡಿರೋದು.
ಜೆಸಿಬಿ ಎಲ್ಲ ಬಂದಾಗ ನಿಮ್ ಊರಿನವರು ಮನೆಯವ್ರು ಯಾರು ಇರ್ಲಿಲ್ಲ?
ಬಂದ್ರು ಸರ್, ಬಂದ್ರು ಅವ್ರು ನಿಲ್ಸಿಲ್ಲ ಸರ್.
ಏಕಾಏಕಿ ಬಂದ್ ಬೆಳಿಗ್ಗೆ 8 ಗಂಟೆ.
ಒಮ್ಮರಿಗೆ ಬಂದ್ಬಿಟ್ರೆ ಎದಕ್ಕೆ ಭಯ ಆಗಲ್ಲ? ಒಂದ್ 100 ಜನ ಒಮ್ಮರಿಗೆ ಬಂದ್ರೆ ಭಯ ಆಗಲ್ಲ? ಬರ್ತೈತಿ, ಭಯ ಆಗೈತಿ. ಇವ್ ನೀವು ನನ್ ಭಯ ಆಗಲ್ಲ, ಬಾಯಿ ಆಕೈತಿ ಹೆಣ್ಮಕ್ಳಿಗೆ ಅವ್ರಿಗೆ ಗೊತ್ತಾಕೈತಿ.
ಬಾಳ ಜನ ಸರ್, ಅವ್ರು ಬಾಳ ಜನ.
ಇಲ್ಲ, ಎಲ್ಲ ಧೈರ್ಯವಾಗಿರ್ರಿ ಹಂಗೆಲ್ಲ.
70-80 ಮಂದಿ ಜನ, ಪೊಲೀಸರು ಎಲ್ಲಾರು ಒಮ್ಮರಿಗೆ ಬಂದ್ಬಿಟ್ರೆ ಏನ್ ಧೈರ್ಯ ಬರ್ತೈತಿ ಹೇಳಪ್ಪ?
ಬಾಳ ಕೂಲಿ ಮಾಡ್ಕೊಂತ.
ಬರೇ ಕೂಲಿ ಮಾಡ್ಕೊಂಡ್ ತಿನ್ನಾರ ನಾವು, ಜೀವನ ಮಾಡಕ್ ನಮ್ಗೆ.
ಅವ್ರದ್ದು ಪಾಣಿ ಪಟ್ಟ
ಅವ್ರ ಭೂಮಿ ನಮ್ಮೂರಲ್ಲಿ ಎಲ್ಲಿ ಇಲ್ಲ ಅವ್ರದ್ದು.
ಭೂಮಿ ಬಿಟ್ರೆ ಎಲ್ಲಿ ಇಲ್ಲ ಪಾಪ.
ಇನ್ನು 89ರಲ್ಲಿ 89.
ಸಾಲ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.